ಸರ್ದಾರನ ಆಸ್ತಿಗೆಲ್ಲ ನಾನೇ ದೊರೆಯಾಗಿ ಆರವಾಳೆ ಕೈ ಹಿಡಿದು ಸಾವಿರ ಹಳ್ಳಿಗೆ ನಾನೇ ಸರ್ದಾರನಾಗಬೇಕೆಂದರೆ ನಮ್ಮೊಂದಿಗೆ ಹೋರಾಟ ನಡೆಸಿದನಲ್ಲ ಆ ನರಸಿಂಹ. ನರಸಿಂಹ ಹೇ ನರಾಂತಕ ನೀನಾಗಿ ದೊರೆಯಂತ ನನ್ನನ್ನ ಅಗ್ನಿರಾಜನ ಕೊಲೆಗೆ ಕಾರಣ ಆದಿಯಲ್ಲೋ, ಆ ಸೇಡಿಗೆ ನಾ ಸೇಡು ತೀರ್ಸದೆ ಬಿಡಲಾರಿ. ಬಿಡಾಡಿ ನಿನ್ನ ತಂಗಿಯನ್ನು ಹಡಿಯುವ ದಾರಿ ಹಿಡಿಸಿ ಬೆಡಗಿನ ರೇಖ ಬಡಗಿನ ರೇಖಾದ ರಾಕನ ಸಪ್ಪತಿಗೆ ಕುಂತು ಆ ಪ್ರತಿಮಾ ನಾನಾಗದಿದ್ದರೆ ರವಿರಾಜನೇ ಅಲ್ಲ.
ಹಾರಾಡಬೇಡ ಸಾವುಕಾರ, ಕನಸು ಕಂಡ ನರಿಯಂತೆ ಜಿಗದಾಡಬೇಡ. ಈ ನರಸಿಂಹ ನಿನ್ನ ಪಾಲಿಗೆ ಯಮ ಆಗಿದ್ದಾನೆಂಬುದನ್ನು ನೀನು ಮರೆಯಬೇಡ.
ಯಾಕೆ ಬಂದೆ ಇಲ್ಲಿಗೆ? ಏನೋ ಪರಶುರಾಮನಂತೆ ಕೊಟ್ಲಿ ಹಿಡಿದು ಕೆಕ್ಕರಿಸಿ ನೋಡ್ತಿದೆಲ್ಲ, ಯಾಕೆ?
ನಿನ್ನ ಸೂರತನ ನೋಡಲಿಕ್ಕೆ ಬಂದಿದ್ದೇನೆ.
ನಾನಂದ್ರ ಏನಂತ ತಿಳಿದೆ?
ನೀನೊಬ್ಬ ಮನೆ ಮುರುಕ ಅಂತ ತಿಳಿದುಕೊಂಡಿದ್ದೇನೆ. ಲೇ ಸಾವುಕಾರ, ನಾನೊಬ್ಬ ಸಾವುಕಾರನೆಂಬ ದುರಾಂಕಾರದಿಂದ ನನ್ನ ಶೀಲ ನನ್ನ ತಂಗಿಯ ಶೀಲ ಗೆಡಿಸಿ ಈಗ ಸಪಂತ ಕುಮಾರನಂತೆ ಹಾರಾಡ್ತಿರುವೆ ಆ ಮಗನೇ. ನಿನ್ನ ಕೊಬ್ಬಿದ ದೇಹವನ್ನೇ ಇಬ್ಬಾಗ ಮಾಡಿ ಮರ್ಯಾದೆಯಿಂದ ನನ್ನ ತಂಗಿಗೆ ಬಾಳು ಕೊಡ್ತೀವೋ ಇಲ್ಲ ನಿನ್ನ ಕಡದ ಹಾಕಿಬಿಡಲು?
ಆ ದರದ ನಿನ್ನ ತಂಗಿಯ ಹೊಸರು ತುಂಬಿಕೊಂಡಿರುವ ಏನು ನಿನ್ನ ತಂಗಿಯ ತಾಳಿ ಕಟ್ಟಬೇಕೇ? ಇದು ಯಾವ ಕ್ಷಣಿಕ ಪ್ರಸಂಗ?
ರವಿರಾಜ್.
ಗರತಿಯಾಗಿ ನಿನ್ನ ನಾಮದ ಸರಿತಿಯನ್ನೇ ಸ್ಮರಿಸಿಕೊಂಡು ನನ್ನ ತಂಗಿಗೆ ಆದರದ ಬಸವಂದಿಯ ನೀಚ.
ಬಂದಿರುವ ನನ್ನ ತಂಗಿಗೆ ಆದರದ ವಸಿರಿಯಂದೆಯ ನೀಚ.
ಹುಚ್ಚ ಕುಲದಲ್ಲಿ ಜನಿಸಿದ ನನ್ನ ತಂಗಿಯ ಬಿಚ್ಚು ಮನಸ್ಸಲ್ಲಿ ಸ್ವಚ್ಛವಾಗಿ ತಿರುಗುವಾಗ ನಿನ್ನ ಕಾಮವೆಂಬ ಬಿಚ್ಚುಗದಿಂದ ಒಳಗೆ ಚುಚ್ಚಿ ಈಗ ಹುಚ್ಚರ ತರಹ ಮಾತನಾಡುವೆಯಾ ಲುಚ್ಚ? ನಿನ್ನೆದೆಗೆ ನಾನೊದ್ದು ನಿನ್ನ ದೇಹ ಬಿಚ್ಚದೆ ಬಿಡಲಾರೆ. ಬೊಗಳಲೇ ಸಾಹುಕಾರ.
ನನ್ನ ಮೇಲೆ ಕೈ ಮಾಡೋಷ್ಟು ತಾಕತ್ತೇ ನಿನಗೆ?
ನಿನಗೇಕಲೇ ಇಂಥ ಹಲ್ಕ ಕೆಲಸ ಮಾಡುವ ನಿಮ್ಮಪ್ಪನಂತವ್ರಿಗೆ ಹೀಗೆ ಮಾಡುತ್ತೇನೆ.
ಅಪ್ಪನ ಚರಿತ್ರೆಗೆ ಕೈಯಾಕುವ ಮುನ್ನ ನಿನ್ನ ತಂಗಿಯ ದರಿದ್ರ ಆಗಿರೋ ಬಾಳವನ್ನು ನೋಡ್ಕಲೇ ಸೂರ.
ನನ್ನ ಸೂರತನಕ್ಕೆ ಸವಾಲು ಹಾಕಿ ಕಳೆದುಕೊಳ್ಳಬೇಡಲೇ ಪ್ರಾಣವನ್ನು. ಅಂದು ನಿನ್ನ ಅಂದು ಆ ನಿನ್ನ ಅಗ್ನಿರಾಜನ ಕೊಲೆ ಮಾಡಿ ಕೈಗೆ ಹತ್ತಿದ ರಕ್ತದ ತೇವು ಆರುವ ಪೂರ್ವದಲ್ಲಿ ನಿನ್ನ ರಕ್ತ ಲೇಪನದಿಂದ ನನ್ನ ತಂಗಿಗೆ ರಕ್ತ ತಿಲಕ ಇಡಬೇಕೆಂದು ನಿರ್ಧರಿಸಿದ್ದೆ. ಆದರೆ ನನ್ನ ಕೈಯಾರೆ ನನ್ನ ತಂಗಿಗೆ ವಿಧವೆ ಪಟ್ಟ ಕಟ್ಟಬಾರದೆಂದು ತಡೆದಿರುವೆ. ನೀ ಹಿಡಿದಿದ್ದೇ ಹಠವಾದರೆ ಈಗಲೇ ಬೀಳುವುದು ನಿನ್ನ ಘಟ.
ಲೇ ಸಿಂಹ, ಒಲ್ಲದವರನಿಗೆ ಒತ್ತಾಯದ ಒತ್ತು ನಿಂತು ನಿನ್ನ ತಂಗಿ ತಿಳಿಸೋದು ತರವಲ್ಲ. ನಿನ್ನ ತಂಗಿಗೆ ತಾಳಿಯ ಭಾಗ್ಯ ಬೇಕಾದರೆ ಬಜಾರಿ ಬಸುವೆಂತೆ ದೇವರ ಹೆಸರಲ್ಲೇ ಬಿಡು.
ಏ ಸಾಹುಕಾರ, ನಾಡನ್ನೇ ನಡಗಿಸುವ ಈ ಸಿಂಹದ ಎದುರಿನಲ್ಲಿಯೇ ನನ್ನ ತಂಗಿಗೆ ಬಜಾರಿ ಬಸುವೆಂದಿಯಾ ಮಗಳೇ? ಇನ್ನು ನಿನ್ನನ್ನು ಜೀವಂತವಾಗಿ ಬಿಟ್ಟರೆ ಪ್ರಯೋಜನವಿಲ್ಲ. ನೀನೇ ನನ್ನ ಕೊಡ್ಲಿ ಬಾಯಿಗೆ ಆಹುತಿಯಾಗಬೇಕೆಂದು ವಿಧಿ ಬರೆದಿರುವಾಗ ಈ ನಿನ್ನ ಶಿರಸ್ಸು ಹಾರಿತು ಗಗನದ ಅಂಚಿನಲ್ಲಿ. ಜೈ ಪರಶುರಾಮ.
ಅಣ್ಣ, ನೀನೇ ಕೊಡ್ಲೇನು ಬಿಸಾಕಿ ಇವರಿಗೆ ಜೀವದಾನ ಮಾಡದಿದ್ರೆ ನಿನಗೆ ನನ್ನ ಮೇಲೆ ಹಾನಿಯಾಗಿದೆ.
ತಂಗಿ, ಕೈ ಬಿಡಮ್ಮ, ಈ ಪಾಪಿಯ ರಕ್ತ ಕಡಿಯದೆ ನಾ ಬಿಡಲಾರೆ.
ಅಣ್ಣ, ಮೊದಲು ನನ್ನ ರಕ್ತ ಕುಡಿ, ಆಮೇಲೆ ಇವರ ರಕ್ತ ಕುಡಿ ನೀನು.
ಏನು ಹೇಳ್ತಾ ಇದ್ದೀಯಮ್ಮ ನೀನು? ನನ್ನ ಗರ್ಭಕ್ಕೆ ಕಾರಣ ನೀನು ನಿನ್ನ ಗರ್ಭಕ್ಕೆ ಕಾರಣಕ್ಕೆ ಸೂಳೆಯಿಂದ ಬೊಗಳದ ಈ ಚಾಂಡಲನ್ನು ಹಾಗೆ ಬಿಡಲೆ? ಸರಿಯಮ್ಮ, ನೀನಾಚೆ. ಈ ಪಾಪಿಯ ರಕ್ತದಿಂದ ನಿನ್ನ ಜಡೆ ತೋಯಿಸಿ ಹಣೆಗೆ ರಕ್ತ ತಿಲಕ ಇಡಬೇಕೆಂದು ಪ್ರತಿಜ್ಞೆಗೈದಿರುವೆ.
ಅಣ್ಣ, ನಾನಿವರ ಸತ್ಯ ಆಗದೆ ಸೂಳೆ ಆದ್ರೂ ಪರವಾಗಿಲ್ಲ. ಇವರು ನನ್ನ ಮಗುವಿಗೆ ತಂದೆ ಆಗಿದ್ದಾರೆ ಅಂದಮೇಲೆ ಇವರೇ ನನ್ನ ಗಂಡ, ನನ್ನ ಪಾಲಿನ ದೇವರು. ಅಣ್ಣ, ನೀನ್ ಇವರನ್ನ ಕೊಂದು ಇವ್ರ ರಕ್ತ ಕುಡಿದು ನನ್ನನ್ನ ರಂಡೆ ಮಾಡ್ಬೇಕು ಎಂಬ ಹಠ ನಿಮ್ಮಲ್ಲಿ ಎದ್ದಿದ್ದೆ ಆದ್ರೆ ಮೊದಲು ನಮ್ಮಿಬ್ಬರು ರಕ್ತ ಕುಡಿ, ಆಮೇಲೆ ಇವ್ರ ರಕ್ತ ಕುಡಿ ನೀನು.
ತಂಗಿ, ಕ್ಷಮಿಸಮ್ಮ ನನ್ನನ್ನು. ನಿನ್ನ ಮನ ನೋಯಿಸುವ ಕಟುಕ ನಾನಾಗಲಾರೆ. ನಿನ್ನ ಶೀಲಗೈದ ಸೇಡಿನಲ್ಲಿ ಇವರ ಶಿರ ತೆಗೆದುಕೊಳ್ಳಬೇಕೆಂದು ಬಂದಿದ್ದೆ. ಆದರೆ ಇನ್ನು ಪಾಪಿ ಸುಧಾರಿಸಿಕೊಳ್ಳಲಿ. ನೋಡಲೇ ಪಾಪಿ, ಹೆಣ್ಣೆಂದರೆ ಜಗದ ಕಣ್ಣೆಂದು ಈಗಲಾದರೂ ತಿಳಿದುಕೊಳ್ಳು.
ಇಲ್ಲದ್ರು ತಿಳಿದುಕೋ
ನಿನ್ನಲ್ಲಿ ಕಟುಕತನವಿದ್ದರೆ ನನ್ನ ತಂಗಿಯ ಹೃದಯದಲ್ಲಿ ಕರುಣೆ ಇದೆ. ಮನುಷ್ಯನಾದರೆ ತಿಳಿದುಕೋ.
ತಿಳಿದುಕೋ
ಬಾರಮ್ಮ, ಹೋಗೋಣ.
ನರಸಿಂಹ, ಕ್ಷಮಿಸಿಬಿಡಿ ನನ್ನನ್ನು. ಬುದ್ಧಿ ಶೂನ್ಯನಾಗಿ ನಿನ್ನ ತಂಗಿ ಸೂಳಿಯಲ್ಲ, ಅವಳು ಪತಿವ್ರತಿ.
ನಿಜವಾಗಲೂ ಸುಧಾರಿಸಿಕೊಂಡಿವೆಯಾ?
ಅರ್ಥವಿಲ್ಲದ ವ್ಯರ್ಥ ಆಗುವ ಈ ನಿನ್ನ ಜೀವಕ್ಕೆ ತಾಳಿ ಕಟ್ಟಿ ಇವಳನ್ನು ಸತಿಯೆಂದು ಪಡೆದುಕೊಳ್ಳುವೆ.
ಹಾಗಾದರೆ ತೆಗೆದುಕೋ ಈ ಮಾಂಗಲ್ಯವನ್ನು.
ತೆಗೆದುಕೋ. ಈ ಮಾಂಗಲ್ಯವನ್ನು ಕಟ್ಟಿ ಇದು ಶೋಭಾಳ ನನ್ನ ಸತಿಯೆಂದು ಸ್ವೀಕರಿಸಿಕೋ.
ಆಯಿತು ನರಸಿಂಹ, ನನ್ನ ಬುದ್ಧಿ ಹೀನವಾಗಿತ್ತು. ನೀನು ಹೇಳ್ದಂಗೆ ಕೇಳ್ತೇನೆ, ನಿನ್ನ ತಂಗಿಗೆ ತಾಳಿ ಕಟ್ಟುತ್ತೇನೆ.
ಶೋಭಾ, ನಿಮ್ಮ ಚರಿತ್ರೆ ಅಮರವಾಗಿ ನಿಮ್ಮಿಬ್ಬರ ಬಾಳ ಬಳ್ಳಿ ದೇಶಕ್ಕೆ ಹಪ್ಪಲಿ. ಆ ತಂಗಿ, ನಿಮ್ಮ ಯಜಮಾನರಿಗೆ ನಮಸ್ಕರಿಸಿ ನಿಮ್ಮ ದನಿವನ್ನು ಆರಿಸಿಕೊಳ್ಳಿರಿ. ನಾನು ಬರುತ್ತೇನೆ.
ಸ್ವಾಮಿ, ತೇಜಮಯವ ಕಾಣವಾಗಿ ನಿಮ್ಮ ಭುಜ ಹಿಡಿಯಲಿ.
ಗಜರಾಜನ ಮಾತೆ ಸಂಸವೇ, ವೀಣೆ ಹಿಡಿದು ಹಾಡುವಂದು ಹಾಡೋನು.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನನ್ನ ಸನಿಹಕ್ಕೆ. ಹೋ ಹೋ ಗೆಳತಿ ನನ್ನ ಒಡತಿ, ಹೋ ಹೋ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಹೃದಯಕ್ಕೆ.
ಕನಸಿಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸಿಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನನ್ನೊಲವೇ ನೀ ಬಾ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ನೀಡಪ್ಪ ಹೃದಯಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ನನ್ನೊಲವೇ ನೀ ಬಾ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡು. ಲಾ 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 ಲಾ.
ರೇಖಾ, ಏನಿದು ವೈಭವದ ಸಂಭ್ರಮ?
ಇವತ್ತು ನಿಮ್ಮ ಪಟ್ಟಾಧಿಕಾರ ಮತ್ತು ನಮ್ಮ ಮದುವೆ, ಅದಕ್ಕೆ ಇದೆಲ್ಲ ಅಲಂಕಾರ.
ಮದುವೆ ಇಲ್ಲದೆ ಮತ್ತೇನು?
ನೋಡಿ, ಸಾವಿರ ಹಳ್ಳಿಗೂ ಸರ್ದಾರನಾಗಿ ಮೆರೆದಂಥ ನನ್ನ ತಂದೆ ನಾಡಗೌಡರು ಅವರು ಮಾಡಿಕೊಟ್ಟಂಥ ಕೆಲಸಗಳು ಹಾಗೆ ನೆನಪಿನಲ್ಲಿದೆ. ಈಗ ಅದನ್ನು ಮುಂದುವರಿಸೋದಕ್ಕೆ ನಿಮ್ಮ ಪಟ್ಟಾಧಿಕಾರ.
ನಿನ್ನ ತಂದೆಗೆ ಮಾಡಿದ ನನ್ನ ಸೇವೆಗೆ ಇಂದು ತಕ್ಕಂತೆ ಸಾವಿರ ಹಳ್ಳಿಯ ಸರ್ದಾರ ಪಟ್ಟ ಸಿಕ್ಕಿತು. ಈ ಸಂತೋಷದಲ್ಲಿ ಬಾ ನನ್ನೊಂದಿಗೆ ಹಾಡೋ ಒಂದು ಗೀತೆಯನ್ನು.
ಸಿರಿಭೂಮಿ ನೀನಾದರೆ ಆರಬಿಯೋ ನಾನಾಗುವೆ, ಸಿರಿಭೂಮಿ ನೀನಾದರೆ ಆರಬಿಯೋ ನಾನಾಗುವೆ. ಪ್ರೇಮ ದೇವತೆ ಮಧುರ ಗೀತೆ, ಪ್ರೇಮ ದೇವತೆ ಮಧುರ ಗೀತೆ, ಹಾಡೋಣ ಹಂಸಗೀತೆ. ಹಾಡೋಣ ಹಂಸಗೀತೆ. ಮೇಘದಲ್ಲಿ ರಂಗದಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮದ ಬಂಧನ ನೋಡೋಣವೆಂದು. ನಲ್ಲೇ ನಿನ್ನ ನೋಡದೆ ಜೀವ, ನಲ್ಲೇ ನಿನ್ನ ನೋಡದೆ ಜೀವ ನಿಲ್ಲದು ಎಂದೆಂದು. ನಿಲ್ಲದು ಎಂದೆಂದು. ಹೇ, ಹೇ, ಆಹಾ, ಹೇ, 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 ಹೇ.
ಲಾ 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 ಲಾ.
ಮುರುಗೇಶಿ ಪಾತ್ರ ಮಾಡಿದವ್ರಿಗೆ ಮರಿಯಪ್ಪ ಬಾವಿಮನಿ ಅಡ್ಡೆವು ಐನೂರು ರೂಪಾಯಿ ಕೊಟ್ಟಿರ್ತಾರೆ, ಅವ್ರು ಬಂದು ಸ್ವೀಕರಿಸಬೇಕು.
ಆಯ್ತಮ್ಮ, ಆಯ್ತಮ್ಮ, ನಿಮ್ಮ ಆದ್ಯ ಪ್ರಕಾರ ಎಲ್ಲ ಕಾರ್ಯವು ನೆರವೇರಿತು. ಈ ಸಾವಿರ ಹಳ್ಳಿಗೆ ಈ ನರಸಿಂಹರಾಜರೇ ಒಡೆಯರಾಗಿ ಇವರೇ ಸರ್ವ ಅಧಿಕಾರಿಗಳಾಗುತ್ತಾರೆ. ಹಾಗಂತ ಎಲ್ಲ ಆಸ್ತಿಯನ್ನು ಎಲ್ಲ ಆಸ್ತಿಯನ್ನು ನರಸಿಂಹ ಸೋಬಾರ ಹೆಸರಿಗೆ ಮಾಡಿಸಿದ್ದೇನೆ, ವಾಟ್ಸ ಮಾಡಿಸಿದ್ದೇನೆ.
ಅಲ್ಲ ಅಲ್ಲ ಮುರುಗೇಶ್ ಅವರೇ,
ಎಲ್ಲ ಆಸ್ತಿಯನ್ನು ನರಸಿಂಹ ಸೋಬಾರ ಹೆಸರು ಮಾಡ್ತೇನೆ. ತಮ್ಮ ಒಪ್ಪಿಗೆ ಬಸಣ್ಣ?
ಒಪ್ಪಿಗೆ ನನ್ನ ಕೇಳಿರಲ್ಲ ಮುರುಗೇಶಿಯವರೇ, ನನ್ನ ತಮ್ಮನಿಗೆ ನ್ಯಾಯದ ದಾರಿ ತೋರಿಸಿ ಈ ಸ್ಥಾನ ತುಂಬುತ್ತಿರುವ ನೀವೇ ಅವನ ಗುರು ಹಿರಿಯರು, ನಿಮ್ಮಿಚ್ಛೆಯಂತೆ ಆಗಲಿ.
ಹ್ಞೂ, ಹಾಗಾದರೆ ಮೊದಲು ನರಸಿಂಹ ಸೋಬಾರ ಮಂದಿ ಮದುವೆ ಒಂದಿಗೆ ರವಿರಾಜ ಸೋಬಾರ ಮನ್ ಮದುವೆ ಕಾರ್ಯ ಮಾಡೋಣ. ಹಾಂ, ಒಬ್ಬರಿಗೊಬ್ಬರು ಹೂವಿನ ಮಾಲೆಯನ್ನು ಹಾಕಿಕೊಳ್ಳಿರಿ. ಹಿರಿಯರಿಗೆ ನಮಸ್ಕರಿಸಿ ನಿಮ್ಮ ನಿಮ್ಮ ಸ್ಥಾನಕ್ಕೆ ಕುಳಿತುಕೊಳ್ಳಿರಿ.
ನಮ್ಮೂರ ನ್ಯಾಯ ದೇವರು ಇದಕ್ಕಿಗ ಯಜಮಾನರು, ಮಾತಿನಲ್ಲಿ ವಿಷಯಿಲ್ಲ, ಆಡಿದರೆ ಸುಳ್ಳಿಲ್ಲ, ನೀತಿಯಲ್ಲಿ ಎಡವಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ ನಮ್ಮೂರ ನ್ಯಾಯ ದೇವರು.
ಸರ್ದಾರ್ರಿಗೆ, ಸಾವಿರ ಸರ್ದಾರ್ರಿಗೆ
ಜೈವಾಗಲೇ.
ಸರ್ ಸೈಡ್ ಸರ್ ನೀವು
ಅಂತೂ ಅಂತೂ ಈ ಧರ್ಮ ಯುದ್ಧಕ್ಕೆ ಜಯ ಸಿಕ್ತು, ಆ ಕರ್ಮಕ್ಕೆ ಸೋಲಾಯಿತು. ಸಾವಿರ ಹಳ್ಳಿ ಸರ್ದಾರರಾಗಿ ನನ್ನ ಧೀರರಾಗಿದ್ದು ನನಗಂತೂ ತುಂಬಾ ಸಂತೋಷವಾಯಿತು. ನಮ್ಮೆಲ್ಲರೂ ಒಂದು ಗುಡಿಸಿದ ದೇವಿ ಕೈ ಮುಗಿದು ಎಲ್ಲರೂ ಮಂಗಲ ಹಾಡಿ.
ತಡಿ ತಡಿ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಸಾಗರ, ಭವದೀನ ಬಂಧುಹರ ಲೋಕತಾರಕ, ಭವದೀನ ಬಂಧುಹರ ಲೋಕತಾರಕ, ಪಾಲಿಸು ಅನುದಿನ ನಿನ್ನ ಭಕ್ತರ, ಪಾಲಿಸು ಅನುದಿನ ನಿನ್ನ ಭಕ್ತರ.
ಹಲೋ, ನಿಂದ್ರಿ ಒಂದ್ ಸ್ವಲ್ಪ.